ಉತ್ತರ ಕರ್ನಾಟಕದ ಶೈಲಿಯ ರೊಟ್ಟಿ ಊಟ ಮಾಡೋಣ ಬರ್ರಿ. Mutalik's Fusion Theoryಗೆ ಸ್ವಾಗತ. ಮೆತ್ತನ್ ರೊಟ್ಟಿ ಹೆಂಗೆ ಮಾಡೋದಂತ ನೋಡೋಣ. ಈ ವಿಡಿಯೋದಾಗ ಜೋಳದ ರೊಟ್ಟಿ, ಕಾಳು ಪಲ್ಯ, ಹೀರಿಕಾಯಿ ಪಲ್ಯ, ಟೊಮ್ಯಾಟೊ ತೊವಿ, ಕೊತ್ತಂಬರಿ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಕಾಳು ಪಲ್ಯ ಹೆಂಗೆ ಮಾಡೋದಂತ ನೋಡೋಣ. ಕಾಲು ಕಪ್ಪಷ್ಟು ಹೆಸರು ಕಾಳು ಮತ್ತು ಅಲಸಂದಿ ಕಾಳನ್ನ ಇಡೀ ರಾತ್ರಿ ನೆನೆಲಿಕ್ಕೆ ಬಿಡ್ರಿ. ನೆಕ್ಸ್ಟ್ ಡೇ ನೆಂದಿರೋ ಕಾಳುಗಳನ್ನ ಒಂದು ಕುಕ್ಕರ್ನಾಗ ತಗೊಂಡು ಬೇಕಾದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಕಾಲು ಕಪ್ಪಷ್ಟು ಶೇಂಗಾ ಹಾಕ್ಕೊಂಡು ಒಂದು ಸೀಟಿ ಬೇಯಿಸ್ಕೊಂಡ್ರೆ ಸಾಕು. ಹೀರಿಕಾಯಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಹೀರಿಕಾಯಿನೆಲ್ಲ ತಗೊಂಡು ಸಿಪ್ಪಿ ತೆಕ್ಕೊಂಡು ಸಣ್ಣದಾಗಿ ಹೆಚ್ಕೋಬೇಕು. ಒಂದು ಪ್ಯಾನ್ನಾಗ ಎರಡು ಸ್ಪೂನಷ್ಟು ಎಣ್ಣೆ ತಗೊಂಡು ಸಾಸ್ವೆ, ಜೀರಿಗೆ, ಕಡಲೆಬ್ಯಾಳಿ, ಉದ್ದಿನಬ್ಯಾಳಿ, ಇಂಗು ಮತ್ತು ಕರಿಬೇವು ಹಾಕೋಬೇಕು. ಕಡಲೆಬ್ಯಾಳಿ, ಉದ್ದಿನಬ್ಯಾಳಿ ಕೆಂಪಗಾದ್ಮೇಲೆ ಸಣ್ಣ ಹೆಚ್ಚಿಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕೋಬೇಕು. ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಈಗ ಹೆಚ್ಚಿಟ್ಕೊಂಡಿರೋ ಹೀರಿಕಾಯಿನ ಹಾಕ್ಕೊಂಡು ಚಲೋತ್ನಾಗ ಕಲಿಸ್ಕೋಬೇಕು. ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷದಷ್ಟು ಬೇಯಿಸ್ಕೋರಿ. ಆಮೇಲೆ ಮೂರು ಸ್ಪೂನಷ್ಟು ಖಾರ ಪುಡಿ ಹಾಕೋರಿ. ನಾಲ್ಕು ಸ್ಪೂನಷ್ಟು ಎಳ್ಳು ಪುಡಿ, ಶೇಂಗದ ಪುಡಿನೂ ಹಾಕೋಬೇಕು. ಬೇಕಿದ್ದರೆ ನಿಮ್ಗೆ ಬೆಲ್ಲ ಮತ್ತು ಗುರೆಳ್ಳು ಪುಡಿನೂ ಹಾಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಎಲ್ಲನೂ ಚಲೋತ್ನಾಗ ಕಲ್ಸ್ಕೊರಿ. ಕೊತ್ತಂಬರಿ ಹಾಕ್ಕೊಂಬಿಟ್ರೆ ಆಯಿತು, ಹೀರಿಕಾಯಿ ಪಲ್ಯ ರೆಡಿ. ಕಾಳು ಪಲ್ಯ ಹೆಂಗೆ ಮಾಡೋದಂತ ನೋಡೋಣ. ಒಂದು ಪ್ಯಾನ್ನಾಗ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸ್ವೆ, ಜೀರಿಗೆ, ಇಂಗು ಮತ್ತು ಕರಿಬೇವು ಹಾಕೋಬೇಕು. ಬೆಳ್ಳುಳ್ಳಿ ಜಜ್ಕೊಂಡು ಹಾಕ್ಕೋಬೇಕು ಇದಕ್ಕೆ. ಸಣ್ಣ ಹೆಚ್ಚಿಟ್ಕೊಂಡಿರೋ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಎಲ್ಲನೂ ಚಲೋತ್ನಾಗ ಕಲಿಸ್ಕೊಂಡು ಉಳ್ಳಾಗಡ್ಡಿ ಬೇಯೋವರೆಗೆ ಬೇಯಿಸ್ಕೋಬೇಕು. ಈಗ ಬೆಂದಿರೋ ಕಾಳುಗಳನ್ನ ಹಾಕೋರಿ ಇದಕ್ಕೆ. ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಕಾಳು ಪಲ್ಯ ರೆಡಿ. ನೆಕ್ಸ್ಟ್ ಕೊತ್ತಂಬರಿ ಕಡ್ಡಿ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ. ಒಂದು ಪ್ಯಾನ್ನಾಗ ಕೊತ್ತಂಬರಿ ಕಡ್ಡಿಗಳೆಲ್ಲ ತಗೋಬೇಕು. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೋರಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ. ಕಡ್ಡಿ ಸ್ವಲ್ಪ ಕರ್ಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಕಡ್ಡಿಗಳೆಲ್ಲ ಬೆಂದಮೇಲೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಳ್ಳು ಪುಡಿ, ಶೇಂಗಾದ ಪುಡಿ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಣ್ಣ ರುಬ್ಕೊಂಡ್ರೆ ಕೊತ್ತಂಬರಿ ಕಡ್ಡಿ ಚಟ್ನಿ ರೆಡಿ. ಟೊಮ್ಯಾಟೊ ತವಿ ಹೆಂಗೆ ಮಾಡೋದಂತ ನೋಡೋಣ. ಒಂದು ಕುಕ್ಕರ್ನಾಗ ಒಂದು ಕಪ್ಪಷ್ಟು ಬ್ಯಾಳಿ ತೊಗೊಂಡು ಬೇಕಾದಷ್ಟು ನೀರು ಹಾಕ್ಕೊಂಡು ಮೂರರಿಂದ ನಾಲ್ಕು ಸೀಟಿ ಬೇಯಿಸ್ಕೊಂಡ್ರೆ ಸಾಕು. ಒಂದು ಪ್ಯಾನ್ನಾಗ ಎರಡು ಸ್ಪೂನಷ್ಟು ಎಣ್ಣೆ ತೊಗೋರಿ. ಸಾಸ್ವಿ, ಜೀರಿಗೆ, ಇಂಗು ಮತ್ತು ಕರಿಬೇವು ಹಾಕೋರಿ. ಸಣ್ಣ ಹೆಚ್ಚಿಟ್ಕೊಂಡಿರೋ ಟೊಮ್ಯಾಟೊ ಹಾಕೋಬೇಕು. ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋರಿ. ಟೊಮ್ಯಾಟೊ ಮೆತ್ತಗಾಗೋವರೆಗೆ ಬೇಯಿಸ್ಕೊರಿ. ಹುಣ್ಸೆಹಣ್ಣಿನ ರಸ ಹಾಕೋಬೇಕು ಒಂದು ಸ್ವಲ್ಪ. ಇದೆಲ್ಲ ಚಲೋ ಕಲಿಸ್ಕೊಂಡು ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಡ್ರಿ. ಬೆಂದಿರೋ ಬ್ಯಾಳಿ ಹಾಕ್ರಿ ಇದಕ್ಕೆ. ಖಾರ ಪುಡಿ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಚಲೋ ಕಲಿಸ್ಕೊಂಡು ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಡ್ರಿ. ಬೇಕಿದ್ರೆ ಬೆಲ್ಲ ಹಾಕೋಬೋದು. ಟೊಮ್ಯಾಟೊ ತವಿ ರೆಡಿ. ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ ನೋಡೋಣ. ಎರಡು ಕಪ್ಪಷ್ಟು ಜೋಳದ ಹಿಟ್ಟಿಗೆ ಒಂದು ಅರ್ಧ ಕಪ್ಪಷ್ಟು ಬಿಸಿ ನೀರು ಹಾಕ್ಕೊಂಡು ಹಿಟ್ಟು ಚಲೋತ್ನಾಗ ನಾದ್ಕೋಬೇಕು. ಬೇಕಿದ್ದರೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ನಾದ್ಕೋಬೋದು. ಸಣ್ಣ ಉರುಳಿಗಳನ್ನ ಮಾಡಿಕೊಂಡು ರೊಟ್ಟಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು. ಹಂಚ್ ಮೇಲೆ ಹಾಕ್ಕೊಂಡು ಒಂದು ಸೈಡ್ ನೀರು ಹಚ್ಕೊಂಡು ಬೇಯಿಸ್ಕೊರಿ. ಆಮೇಲೆ ಎರಡೂ ಸೈಡ್ ಚಲೋತ್ನಾಗ ಬೇಯಿಸ್ಕೋಬೇಕು.
ಜೋಳದ ರೊಟ್ಟಿನೂ ರೆಡಿ ಆದವು. Thanks for watching. Please like, share and subscribe Mutalik's Fusion Theory.